Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Prajwal Revanna video ಪ್ರಕರಣ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದೆ. ಇದೀಗ D C M D K Shivakumar ಅವರ ಹೆಸರು ಕೇಳಿ ಬಂದಿರೋದ್ರಿಂದಾಗಿ ಜೆಡಿಎಸ್ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಶಾಸಕ GT Devegowda ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಜೆಡಿಎಸ್ ಪ್ರತಿಭಟನೆ ಆದಿ ತುಳಿದಿದೆ, ಏನು ಕಾರಣ?
ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಷದ ಸಂಸತ್ ಸದಸ್ಯರಾಗಿದ್ದಂಥ Prajwal Revanna ಅವ್ರ ಮೇಲೆ ಬಂದಂಥ ಒಂದು ಆರೋಪ ಆರೋಪದ ಬಗ್ಗೆ ಕರ್ನಾಟಕ ಸರ್ಕಾರ ಒಂದು ಎಸ್ ಐ ಟಿ ತನಿಖೆಯನ್ನು ಮಾಡಲಿಕ್ಕೆ ಏನು ಪ್ರಾರಂಭ ಮಾಡಿದರು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಅದೇ ದಿನ ನಮ್ಮ ಪಕ್ಷದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ HDKumaraswamy ಅವರು ಅದನ್ನು ಸ್ವಾಗತ ಮಾಡಿದ್ದಾರೆ. ಅಷ್ಟೇ ಹೇಳಲಿಲ್ಲ ಅವರು, ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ ಅಷ್ಟೇ ಹೇಳಲಿಲ್ಲ, ತಪ್ಪು ಮಾಡಿದವನು ಉಪ್ಪು ತಿಂದವನು ನೀರು ಕುಡಿಬೇಕು, ಇಷ್ಟೆಲ್ಲ ಪೂರ್ಣವಾದಂಥ ಮುಕ್ತವಾದಂಥ ಕೋರ್ ಕಮಿಟಿನಲ್ಲಿ ನಾವು ತೀರ್ಮಾನ ಕೈಗೊಂಡು ನಮ್ಮ ಪಕ್ಷದಿಂದ ಅವರನ್ನು ಅಮಾನತು ಮಾಡಿ ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ಎಸ್ ಐ ಟಿ ತನಿಖೆಗೆ ಮುಕ್ತವಾದಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ನಾವು ಯಾರ ಮಧ್ಯೆ ಹಸ್ತಕ್ಷೇಪ ಮಾಡೋದಾಗಲಿ ತಪ್ಪು ಅಂತ ಹೇಳ್ತಕ್ಕಂಥದ್ದಾಗಲಿ ನಾವು ಹೇಳಲಿಲ್ಲ. ತನಿಖೆಯಿಂದ ನ್ಯಾಯ ಹೊರಬರಲಿ ಅಂತಕ್ಕಂಥದ್ದು ಅಷ್ಟೇ ನಾವು ಹೇಳಿದ್ದೀವಿ. ಅದರ ಜೊತೆಗೆ ಇವತ್ತೇನು ಅವರೇ ಹೇಳಿದರು, ಲಕ್ಷಾಂತರ ಸಾವಿರಾರು ಮಹಿಳೆಯರಿಗೆ ನೋವಾಗಿದೆ, ಸಂತ್ರಸ್ತೆಯರಿದ್ದಾರೆ, ಅವ್ರ ರಕ್ಷಣೆ ಮಾಡಬೇಕು ಅಂತ ಅವರೇ ಹೇಳಿದಂಥ ಒಂದು ಕಾನೂನು, ಅವರೇ ತಗೊಂಡಂಥ ತೀರ್ಮಾನಕ್ಕೆ ಬದ್ಧವಾಗಿ ಆ ಬಗ್ಗೆ ತನಿಖೆ ನಡೀತಾ ಇಲ್ಲ. ಅವತ್ತು ಯಾರು ಪೆನ್ ಡ್ರೈವನ್ನು ಬಿಡುಗಡೆ ಮಾಡಿದರು, ಯಾರು ಡಿಸ್ಟ್ರಿಬ್ಯೂಷನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಶಿವರಾಮೇಗೌಡರು ದೇವರಾಜೇಗೌಡರ ಮೂಲಕ ಶಿವಕುಮಾರ್ ಅವರೇ ಮಾಡಿಸಿದ್ರು ಕಾರ್ತಿಕ್ಕಿಂದ ಅಂತ. ಶ್ರೇಯಸ್ ಪಟೇಲ್ ಹೇಳ್ತರು ನಮಗೂ ಕಾರ್ತಿಕ್ಗೂ ಸಂಬಂಧ ಇಲ್ಲ ಅಂತ. ಈಗ ಮಾಧ್ಯಮದಲ್ಲಿ ಬರ್ತಾ ಇದೆ, ಅವ್ರು ಶ್ರೇಯಸ್ ಪಟೇಲು ಕಾರ್ತಿಕ್ ಜೊತೆ ಊಟ ಮಾಡ್ತಾ ಇರ್ತಕ್ಕಂಥದ್ದು, ಅವರು ಪ್ರತಿ ವರ್ಷ ಒಂದೊಂದು ಹೋಬಳಿ ವಹಿಸ್ಕೊಂಡು ಚುನಾವಣೆ ನಡೆಸ್ತಾ ಇರ್ತಕ್ಕಂಥದ್ದು ಎಲ್ಲವನ್ನು ಇವತ್ತು ಬಿತ್ತರಿಸ್ತಾ ಇದ್ದೀರಿ, ನೀವೇ ನೋಡ್ತಾ ಇದ್ದೀರಿ. ಈ ಒಂದು ಎಸ್ ಐ ಟಿ ತನಿಖೆ ಒನ್ ವೇನಲ್ಲಿ ಏನು ಹೋಗ್ತಾ ಇದೆ, ನಮಗೆಲ್ಲರೂ ಕೂಡ ಅನುಮಾನದ ಜೊತೆಗೆ ಅಷ್ಟೇ ಅಲ್ಲ, ಕಾನೂನುಬದ್ಧವಾಗಿ ಏನಾಗಿದೆ, ಚೆನ್ನೈ ಕಂಪ್ನಿನಲ್ಲಿ ಮೂರು ಕೋಟಿ ರೂಪಾಯಿ ಕೊಟ್ಟು ಈ ಒಂದು ಇದನ್ನು ಪರ್ಚೇಸ್ ಮಾಡಿದ್ದಾರೆ, ಪೆನ್ ಡ್ರೈವನ್ನು ಪರ್ಚೇಸ್ ಮಾಡಿದ್ದಾರೆ. ಅಲ್ಲಿಂದ ಆಸ್ಟ್ರೇಲಿಯಾದಲ್ಲಿ ಒಂದು ಲ್ಯಾಬೊರೇಟ್ರಿನಲ್ಲಿ ಇದನ್ನು ರೆಡಿ ಮಾಡಿಸಿ ಅದಕ್ಕೇನು ಸೇರಿಸ್ಬೇಕು, ಏನು ಕಾಪಿ ಮಾಡಬೇಕು, ಅಲ್ಲಿಂದ ತಯಾರು ಮಾಡಿ ಅಲ್ಲಿಂದ ಕಳಿಸಿ ಇದನ್ನು ಬಿಡುಗಡೆ ಮಾಡಿದ್ದಾರೆ.
ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತದೆ.
ಇದು ಅಂತಾರಾಷ್ಟ್ರೀಯ ಜಾಲ ಆಗೋಗಿದೆ, ಬರೀ ಕರ್ನಾಟಕದಾಗಿ ಉಳಿದಿಲ್ಲ. ಇದು ಅಂತಾರಾಷ್ಟ್ರೀಯ ಜಾಲದ ಮಟ್ಟದಲ್ಲಿ ನಡೀತಾ ಇರೋದ್ರಿಂದ ನಮ್ಮ ಕರ್ನಾಟಕದ ಎಸ್ ಐ ಟಿ ತನಿಖೆ ಅಧಿಕಾರಿಗಳು ಹೋಗಿ ಯಾವುದೇ ತನಿಖೆ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಚೆನ್ನೈಗೆ ಹೋಗ್ಲಿಕ್ಕೂ ಅಧಿಕಾರ ಇಲ್ಲ, ಮಲೇಷ್ಯಾಕ್ಕೆ ಹೋಗಿ ಮಾಡಲಿಕ್ಕೂ ಅಧಿಕಾರ ಇಲ್ಲ, ಆಸ್ಟ್ರೇಲಿಯಾ ಅಲ್ಲಿ ಮಾಡಲಿಕ್ಕೂ ಅಧಿಕಾರ ಇಲ್ಲ.
ಮಲೇಷ್ಯಾನ ಆಸ್ಟ್ರೇಲಿಯಾ
ಈ ಎಲ್ಲ ಕಾರಣಗಳಿಂದ ಈ ತನಿಖೆಯನ್ನು ಸಿ ಬಿ ಐಗೆ ಒಪ್ಪಿಸಲೇಬೇಕು, ನ್ಯಾಯ ಸಿಗಲೇಬೇಕು, ಮಹಿಳಾ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಹೋರಾಟ ನಮ್ಮದು ಪ್ರಾರಂಭ ಆಗಿದೆ.
ಅಂದ್ರೆ ತಮ್ಮ ಪ್ರಕಾರ ಪೆನ್ಡ್ರೈವ್ ಎಲ್ಲಿ ಸಿದ್ಧ ಆಗ್ತಾ ಇದೆ ಅಂತ,
ತಮಿಳ್ನಾಡಲ್ಲಿ ಸಿಕ್ತು, ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಲೇಷ್ಯಾದಲ್ಲಿ ಲ್ಯಾಬ್ರೇಟ್ರಿ ಇದೆಯಂತೆ, ಅಲ್ಲಿ ತಯಾರು ಮಾಡಿದರು, ಅಲ್ಲಿಂದ ಕಳಿಸಿದ್ರು, ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿಸಿದ್ರು.
ಯಾರು ಮಾಡಿಸಿದ್ದಾರೆ ಅಂತ ತಮಗೆ ಅನುಮಾನ?
ನೇರವಾಗಿ ದೇವರಾಜೇಗೌಡರು ಹೇಳಿದರು, ಕಾರ್ತಿಕ್ ಅವರು ಶಿವಕುಮಾರ್ಗೆ ಕೊಟ್ಟಿದ್ದೀನಿ, ಶಿವಕುಮಾರ್ ಆದೇಶ ಪ್ರಕಾರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಅಂತಕ್ಕಂಥ ನನ್ನ ಹತ್ರ ಇದೇ ದಾಖಲಾತಿ ಅನ್ನೋದನ್ನು ಕೂಡ ಅವರೇ ಹೇಳಿದ್ದಾರೆ. ಶಿವರಾಮೇಗೌಡರು ನಿಜ ಶಿವಕುಮಾರ್ ಅವ್ರ ಜೊತೆ ನಾನು ಮಾತಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ನಮ್ಮ ಶಿವರಾಮೇಗೌಡ ನೇರವಾಗಿ ಅವರೇ ಆಪಾದನೆ ಮಾಡಿದ್ದಾರೆ. ಇವರು ಪ್ರತಿದಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಸ್ ಐ ಟಿ ಅಧಿಕಾರಿಗಳನ್ನ ಕರೆದು ನಾಳೆ ಏನಾಗ್ತದೆ ಅನ್ನೋದನ್ನು ಇವರೇ ಹೇಳ್ತಾ ಇದ್ದಾರೆ. ಒಂದು ತನಿಖೆ ತನಿಖಾ ಅಧಿಕಾರ ಕೊಟ್ಟ ಮೇಲೆ ತನಿಖೆ ಅವ್ರು ಏನಾದರೂ ಹೇಳಬೇಕು, ತನಿಖೆ ರಿಪೋರ್ಟ್ ಬಂದ ಮೇಲೆ ಬಾಯ್ ಬಿಡಬೇಕಲ್ಲ, ಅದ್ಯಾವುದು ಕೂಡ ಹೇಳ್ತಾ ಇಲ್ಲ. ನಾಳೆ ಏನು ತನಿಖೆ ಮಾಡ್ತೀವಿ ಅನ್ನೋದನ್ನೇ ಇವ್ರು ಬಂದು ಇವ್ರಿಗೆ ಹೇಳ್ತಾರೆ, ಅವ್ರನ್ನ ಬೇಡ ಇವ್ರಿಗೆ ಮಾಡು ಅಂತಕ್ಕಂಥ ಆದೇಶ ಅವ್ರು ಕೇಳಲೇಬೇಕು. ಅಪ್ಪ ಹೇಳ್ದಂಗೆ ಹೇಳೋ ಅವ್ವ ಅಂತ. ಹಂಗೆ ಇವರು ಅಧಿಕಾರಿಗಳು ಅವ್ರ ಕೈಗೊಂಬೆಯಾಗಿ ಸರ್ಕಾರದ ಕೈಗೊಂಬೆ ಏನು ಕೆಲಸ ಮಾಡ್ತಾಯಿದ್ದಾರೆ. ಇದರಿಂದ ನ್ಯಾಯ ಸಿಗಲ್ಲ, ಇದರಿಂದ ನೀವು ಸಿ ಬಿ ಐ ವಹಿಸ್ಬೇಕು. ನೀವು ವಹಿಸ್ತಾ ಇದ್ದರೆ ನಾವು ಹೈಕೋರ್ಟು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿ ಸಿ ಬಿ ಐಗೆ ಹಾಕ್ಸಿ ಸತ್ಯಾಂಶ ಹೊರತರ್ತಕ್ಕಂಥ ಕೆಲಸ ಮಾಡ್ತೀವಿ.
ಈಗ ಡಿ ಕೆ ಶಿವಕುಮಾರ್ ಅವರ ಹೆಸರು, ಸಿದ್ದರಾಮಯ್ಯ ಅವರ ಹೆಸರು ಸಹ ಕೇಳಿ ಬಂದಿದೆ. ಅವ್ರ ಮೇಲೆ ಏನು ಕ್ರಮ ಆಗಬೇಕು ಅಂತ ಒತ್ತಾಯಿಸ್ತೀರಾ?
ಅವರು ಮೇಲೆ ಕ್ರಮ ಆಗಬೇಕಾದ್ರೆ ಅವರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕ್ರಮ ತಗೋತಾರ ಇಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಟ್ಟಾಗಿದ್ದಾರೆ, ಸರ್ಕಾರ ಇದೆ. ಇದು ಸಿ ಬಿ ಐ ಮಾತ್ರ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಸಿ ಬಿ ಐಗೆ ವಹಿಸ್ಬೇಕು, ಸುಪ್ರೀಂ ಕೋರ್ಟ್ ನ್ಯಾಯ ಕೊಡಬೇಕು, ಹೈಕೋರ್ಟ್ ನ್ಯಾಯಾಧೀಶರಿಂದ ಆಗಬೇಕು. ನಮಗೆ ಸಿ ಬಿ ಐ ತನಿಖೆ ಆದ ಕೂಡಲೇ ರಾಜೀನಾಮೆ ಕೊಡಬೇಕಂತ ಸಂದರ್ಭ ಸೃಷ್ಟಿ ಆಗೇ ಆಯ್ತದೆ, ಆಗುತ್ತೆ.
ಈಗ ರಾಜೀನಾಮೆ ಕೇಳಲ್ವಾ ನೀವು ಅಂತ? ಯಾಕಂದ್ರೆ ಅಧಿಕಾರದಲ್ಲಿ ಇದ್ದು ತನಿಖೆ ಹೆಂಗ್ ಮಾಡ್ತಾರೆ ಅಂತ
ಈಗ ಅವ್ರ ಅಧಿಕಾರದಲ್ಲಿ ಇದ್ದು ಈ ರೀತಿ ಮಾಡ್ತಾ ಇರ್ತಕ್ಕಂಥ ರಾಜೀನಾಮೆ ಆಗಲೇ ಕೇಳಿದ್ದೀವಿ, ನಿನ್ನೆನೇ ಮಾತಾಡಿದ್ವಿ.
ಅಲ್ಲ, ಈಗ ಒತ್ತಾಯಿಸ್ತೀರಾ ಈಗ ಅಂತ?
ಫಸ್ಟ್ ರಾಜೀನಾಮೆ ಕೊಡಿ, ಇದರಲ್ಲಿ ನೀವು ಕಾರಣೀಭೂತರಾಗಿದ್ದೀರಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ರಾಜೀನಾಮೆ ಕೊಡಿ ಅಂತ ಕೇಳಿದ್ವಿ.
ಯಾರ್ಯಾರು ಕೊಡಬೇಕು, ಯಾರ್ಯಾರು ಹೇಳಿದ್ರು? ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಹೋರಾಟ ಹೇಗಿರುತ್ತೆ ಜೆ ಡಿ ಎಸ್?
ಕೊಡಲಿಲ್ಲ ಅಂದರೆ ಹೋರಾಟ ನ್ಯಾಯಾಲಯ, high court, supreme court, C B I C B ಐಗೆ ಹೋಗಲೇಬೇಕು. ಅವರಿಂದ ಅಂತಾರಾಜ್ಯ ಮಟ್ಟದಲ್ಲೂ ಕೂಡ ತನಿಖೆ ಆಗಿ ಇದು ಹೊರ ಬರಲಿ, ಸತ್ಯಾಂಶ ಹೊರ ಬರಬೇಕು ಅಂತ.
ಇದು ಜಿ ಟಿ ದೇವೇಗೌಡರ ಮಾತು. ಈ ಒಂದು ಪ್ರಕರಣ ಅಂತಾರಾಷ್ಟ್ರೀಯ ಮಟ್ಟ ತಲುಪಿದೆ. ಹೀಗಾಗಿ ಎಸ್ ಐ ಟಿ ತನಿಖೆ ಅಸಾಧ್ಯ, ಸಿಬಿಐಗೆ ವಹಿಸಿ ಇದನ್ನ ಮುಕ್ತವಾದಂತಹ ತನಿಖೆ ಮಾಡಿಸಬೇಕು, ಸಿಎಂ ಹಾಗೂ ಡಿಸಿಎಂ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ Ram, T V nine, Mysuru.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.